Hi hello Namaskara, welcome back to my channel. So ಹೊಸ್ದಾಗಿ ಯಾರಾದರೂ ಬಂದು ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಕಂಟಿನ್ಯೂ ಮಾಡಿ. ಹಾಗೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾಯಿದ್ರೆ ಎಲ್ಲರೂ ಲೈಕ್ ಮಾಡಿ ವೀಡಿಯೋನ ಕಂಟಿನ್ಯೂ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಇವತ್ತು ಸೋಮವಾರ, ನಾನು ಮಾರ್ನಿಂಗ್ಗೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಸೊ ಯಾವ ಟೆಂಪಲ್ ಅಂತ ಆಲ್ರೆಡಿ ಟಮ್ನೇಲಲ್ಲೇ ಗೊತ್ತಾಗಿರುತ್ತೆ ನಾನು ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಸೊ ಇಲ್ಲಿ ಹೇಳ್ತೀನಿ ನಾನು ಯಾವ ಟೆಂಪಲ್ಗೆ ಹೋಗ್ತಾ ಇದ್ದೀನಿ ಅಂತ ಎಲ್ಲನೂ. ಸೊ ಈ ಟೆಂಪಲ್ ಮಾರ್ನಿಂಗ್ಗೆ ಹೋಗಿ ಹೋಗಬೇಕು, ಖಾಲಿ ಹೊಟ್ಟೆಯಲ್ಲಿ ಹೋಗಬೇಕು, ಉಪವಾಸ ಇದ್ದು ಹೋಗಬೇಕು. ಅದಕ್ಕೆ ಬೆಳಿಗ್ಗೆನೇ ಹೋಗ್ಬಿಡ್ತಾ ಇದ್ದೀವಿ. ಅಲ್ಲೇ ಅಲ್ಲೇ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಿಗ್ಗೆನೇ ಹೋಗ್ತಾ ಇದ್ದೀವಿ ನಾವು. ಸೆವೆನ್ ಓ ಕ್ಲಾಕ್ ಆ ಟೈಮ್ಗೆಲ್ಲ ಹೋಗ್ತಾ ಇದ್ವಿ. ಇನ್ನು ಜಿಶು ನಮ್ಮ ಹಸ್ಬೆಂಡ್ ಅವರು ಸ್ವಲ್ಪ ಹಾಲು ಬ್ರೆಡ್ ಎಲ್ಲ ತಿಂದರು. ನಾನು ಅಮ್ಮ ಮಾತ್ರ ಉಪವಾಸದಿಂದ ಹೋಗ್ತಾ ಇದ್ದೀವಿ. ಈಗ ನಾವು ಹೋಗ್ತಾ ಇರೋದು ಬಂದು muduganakunte temple. ಇದು ಬಂದು ಗೌರಿಬಿದನೂರಿಂದ almost I think ten kilometre ಆಗುತ್ತೆ ಅಂದ್ಕೊಂಡಿದ್ದೀನಿ, ಜಿಂಗೆ ಗೊತ್ತಿಲ್ಲ, ಟೆನ್ ಕಿಲೋಮೀಟರ್ ಆಗುತ್ತೆ ಅಂದ್ಕೊಂಡಿದ್ದೀನಿ ನಾನು, ಎಕ್ಸಾಕ್ಟ್ ಗೊತ್ತಿಲ್ಲ ನನಗೆ. ಸೊ ನಾವು ಆ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಬಂದು ಸೋಮವಾರ ಮಾತ್ರನೇ ಓಪನ್ ಇರುತ್ತೆ ಈ ಟೆಂಪಲ್ಲು. ನೋಡಿ ಸೋಮವಾರ ಯಾವ ರೀತಿ ಇರುತ್ತೆ ಅಂದರೆ ಫುಲ್ ಜಾತ್ರೆ ಥರನೇ ಇರುತ್ತೆ ಈ ಟೆಂಪಲ್ ಹತ್ರ. ಅದೇ ಬೇರೆ ದಿನ ದಿನ ಬಂದರೆ ಒಂದು ನಾಯಿ ಸಹ ಇರಲ್ಲ, ಆ ರೀತಿ ಇರುತ್ತೆ. ಸೋಮವಾರ ಬಿಟ್ಟು ಬೇರೆ ಟೈಮಲ್ಲಿ ಯಾರೂ ಇರಲ್ಲ ಇಲ್ಲಿ ಟೆಂಪಲಲ್ಲಿ. ಅದೇ ಸೋಮವಾರ ಬೆಳಿಗ್ಗೆ ಬರೋ ಅಷ್ಟೊತ್ತಿಗೆ ಫುಲ್ ಜಾತ್ರೆ ಥರ ಆಗಿರುತ್ತೆ. ಇದೇ ರೀತಿ ಇರುತ್ತೆ ಸೋಮ್ ಪ್ರತಿ ಸೋಮವಾರನೂ ಇದೇ ರೀತಿ ಇರುತ್ತೆ. ಸಾಯಂಕಾಲದವರೆಗೂ ಇಲ್ಲೇ ಇದೇ ರೀತಿನೇ ಇರುತ್ತೆ. ಬಟ್ ಕತ್ಲಾದ್ಮೇಲೆ ಮತ್ತೆ ಯಾರೂ ಇರಬಾರ್ದು ಈ ದೇವಸ್ಥಾನದ ಹತ್ರ. ಡೇ ಅಲ್ಲಿ ಮಾತ್ರ ಇರುತ್ತೆ. ಕತ್ಲಾಗಿದ ತಕ್ಷಣ ಎಲ್ಲ ಕ್ಲೋಸ್ ಮಾಡಿ ಎಲ್ಲ ಹೊರಟೋಗ್ಬೇಕು, ಇಲ್ಲಿ ಯಾರೂ ಇರಲ್ಲ ಕತ್ಲಾಗಿದ ತಕ್ಷಣ. ಸೊ ಅದಕ್ಕೆ ನಾವು ಮಾರ್ನಿಂಗೇ ಬಂದ್ಬಿಟ್ಟಿದ್ವಿ. ಮಾರ್ನಿಂಗೇ ಎಷ್ಟು ಜನ ಇದ್ದಾರೆ ನೋಡಿ. ಸೊ ಇದು ಬಂದು muduganakunte Gangamma ದೇವಸ್ಥಾನ. ಇಲ್ಲಿ ಏನು ವಿಶೇಷತೆ, ಇಲ್ಲಿ ಎಲ್ಲರೂ ಯಾಕೆ ಬರ್ತಾರೆ, ಎಲ್ಲ ಆಲ್ಮೋಸ್ಟ್ ತುಂಬ ಜನ ಹೆಂಗಸ್ರೇ ಬರೋದು, ಲೇಡೀಸೇ ಬರೋದು ಇಲ್ಲಿ ದೇವಸ್ಥಾನಕ್ಕೆ. ಸೊ ಇದು ಬಂದು gangamma ದೇವಿ. ಇನ್ನು ಇಲ್ಲಿ ಬಂದಿದ ತಕ್ಷಣ ಇಲ್ಲಿ ಪೂಜೆಗೂ ಮುಂಚೆ ಇಲ್ಲಿ ಕಲ್ಯಾಣದಲ್ಲಿ ಇಲ್ಲೇ ಸ್ನಾನ ಮಾಡಿ ಪೂಜೆ ಮಾಡಬೇಕು. ನಾವು ಯಾವ ಬಟ್ಟೆಯಲ್ಲಿ ಮನೇಲಿ ಸ್ನಾನ ಆಲ್ರೆಡಿ ಮನೇಲಿ ಸ್ನಾನ ಮಾಡಿ ಯಾವ ಬಟ್ಟೆ ಹಾಕ್ಕೊಂಡು ಬಂದಿರ್ತೀವಿ ಅದೇ ಬಟ್ಟೆಯಲ್ಲಿ ಸ್ನಾನ ಮಾಡ್ಕೊಂಡು ಅದೇ ಬಟ್ಟೆಯಲ್ಲಿ ಪೂಜೆ ಮಾಡಬೇಕು. ಪೂಸು ಪೂಜೆನ ಯಾವ ರೀತಿ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಹಾಗೆ ಇದರಲ್ಲಿ ಇದರಿಂದ ಏನು ಪ್ರಯೋಜನ ಇದೆ, ಈ ದೇವಸ್ಥಾನಕ್ಕೆ ಯಾಕೆ ಬರೋದು ಎಲ್ಲರೂ ಅಂತ ಎಲ್ಲನೂ ಹೇಳ್ತೀನಿ ನಾನು ಈ ವಿಡಿಯೋದಲ್ಲಿ. ಸೊ ಅಲ್ಲೇ ಒಂದು ನಾಲ್ಕೈದು ಕಲ್ಲಿರುತ್ತೆ, ಐದು ಕಲ್ಲು ತಗೊಂಡು ಕ್ಲೀನಾಗಿ ತೊಳ್ಕೊಬಿಟ್ಟು ಅರ್ಶಿನ ಕುಂಕುಮ ಹಾಕ್ಬಿಟ್ಟು ನಾವು ತಗೊಂಡೋಗಿರೋ ಹೂವು ಹಾಕ್ಬಿಟ್ಟು ಹಾಗೆ ನಾವು ಹೊಸ ಸ್ಯಾರಿ ತಗೋಬೇಕು. ಸೊ ಅದು ಆ ಸ್ಯಾರಿಯಲ್ಲಿ ಬ್ಲ್ಯಾಕ್ ಅನ್ನೋದು ಇರಬಾರ್ದು, ಆ ಥರ ಸ್ಯಾರಿ ತಗೋಬೇಕು, ಹೊಸ ಸ್ಯಾರಿ. ಸ್ಯಾರಿ ಬೇಡ ಅನ್ನೋ ಡ್ರೆಸ್ ಆದರೂ ಇಡ್ತಾರೆ ಒಬ್ಬೊಬ್ರು. ಇವಾಗ ಮದುವೆ ಆಗಿರಲ್ಲ ಆ ಥರ ಡ್ರೆಸ್ ಆದರೂ ಇರ್ತಾರೆ, ಮದುವೆ ಆಗಿರೋರು ಸ್ಯಾರಿ ಇಡ್ತಾರೆ. ಇನ್ನು ಪ್ರಸಾದಕ್ಕೆ ಬಂದು ಅಕ್ಕಿ ಹಿಟ್ಟು ಬೆಲ್ಲ ಎಲ್ಲ ಹಾಕಿ ಅಲ್ಲೇ ಮಿಕ್ಸ್ ಮಾಡಿಕೊಂಡು ದೇವ್ರಿಗೆ ಅದೇ ಪ್ರಸಾದ, ಹಾಗೆ ಬನಾನ ಎಲ್ಲ ಇಡ್ತಾರೆ ಪ್ರಸಾದಕ್ಕೋಸ್ಕರ. ಸೊ ಈ ಪೂಜೆ ಯಾಕೆ ಮಾಡ್ತಾರೆ ಅಂದರೆ, ಹೆಣ್ಣು ಮಕ್ಕಳಿಗೆ ನಮ್ದು ಯಾವುದೇ ರೀತಿಯಾದ ಸಮಸ್ಯೆ ಇದ್ದರೆ ಇಲ್ಲಿ ಪರಿಹಾರ ಸಿಗುತ್ತೆ. ಎಕ್ಸಾಂಪಲ್ ಯಾವ ರೀತಿ ಅಂದರೆ, ಇವಾಗ ಮಕ್ಕಳ ಆಗಿರಲ್ಲ ಒಂದು ತುಂಬ ಜನಕ್ಕೆ, ಸೊ ಅಂಥವ್ರು ಇಲ್ಲ ಹರಕೆ ಹೊತ್ಕೊತಾರೆ. ಇಲ್ಲಾಂದರೆ ಟೂ ಮಂತ್ಸ್ ತ್ರೀ ಮಂತ್ಸ್ ಆಗಿ ಅಬಾರ್ಷನ್ ಆಗ್ತಾ ಇರುತ್ತಲ್ವ, ಆ ಥರ ಇರೋರು ಹರಕೆ ಹೊತ್ಕೊಂಡ್ರು ಅದು ಅಬಾರ್ಷನ್ ಆಗದಿರಂಗೆ ನಿಂತ್ಬಿಟ್ಟು ಮಕ್ಕಳಾಗೋರು ತುಂಬ ಜನ ಇದ್ದಾರೆ. ಆಮೇಲೆ ವಯಸ್ಸಾದರೂ ತುಂಬ ಜನ ಮೈಯೇರಿರಲ್ಲ ಅಲ್ವ ಹುಡುಗಿರು, ಸೊ ಆ ಥರ ಅವರು ಇಲ್ಲಿ ಹರಕೆ ಹೊತ್ಕೊಂಡ್ರೆ ಸೊ ಪ್ರಾಬ್ಲಮ್ ಕ್ಲಿ ಕ್ಲಿಯರ್ ಆಗುತ್ತೆ. ಇಲ್ಲ ಅಂದರೆ ನಮಗೆ ಡೆಲಿವರಿ ಟೈಮಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದಾಗ, ಇಲ್ಲ ಮ ಡೆಲಿವರಿ ಆದಮೇಲೆ ನಮ್ಗೆ ತುಂಬ ದಿನ ಹಾಲು ಬಂದಿಲ್ಲ ಅಂದರೂ, ಮಕ್ಕಳಿಗೆ ಫೀಡ್ ಮಾಡೋಕ್ಕೆ ಹಾಲು ಬಂದಿಲ್ಲ ಅಂದರೂ ಇಲ್ಲಿ ಹರಕೆ ಹೊತ್ಕೊಂಡ್ರೆ ನಮ್ಮ ಸಮಸ್ಯೆ ಎಲ್ಲ ನೆರವೇರುತ್ತೆ ಅಂತ ಎಲ್ಲರೂ ಹೇಳ್ತಾರೆ. ಸೊ ತುಂಬ ಜನ ಇಲ್ಲಿ ಬಂದು ಮಾಡ್ಕೊಂಡು ಹೋಗ್ತಾರೆ. ಅದೇ ಹೇಳ್ದೆ ಅಲ್ವ, ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದ ಸಮಸ್ಯೆ ಇದ್ದರೂ ಇಲ್ಲಿಗೆ ಬಂದರೆ ನಮ್ಮೆಲ್ಲ ಸಮಸ್ಯೆಗಳು ಪರಿಹಾರ ಸಿಗುತ್ತೆ ಇಲ್ಲಿ. ಹಾಗೆ ಮಕ್ಕಳಾಗಿರ್ ಆಗದೆ ಇರೋರು ಅವರು ಮತ್ತೆ ಮಕ್ ಕೂದಲು ಕೊಡ್ತಾರೆ. ಮಕ್ಕಳಾದ್ಮೇಲೆ ಬಂದು ಇಲ್ಲಿ ತುಂಬ ಜನ ಕೂದಲು ಕೊಡ್ತಾರೆ. ಎಲ್ಲ ರೀತಿಯಾದ ಅನುಕೂಲನೇ ಇಲ್ಲಿದೆ. ಸ್ನಾನಕ್ಕೆ ಆಗಲಿ, ಬಟ್ಟೆ ಚೇಂಜಿಗೆ ಎಲ್ಲದಕ್ಕೂ ಅನುಕೂಲ ಇದೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂದರೆ, ಮಾರ್ನಿಂಗೇ ಎಷ್ಟು ಜನ ಬಂದಿದ್ದಾರೆ ಬಂದಿದ್ದಾರೆ ಅಂದರೆ ಡೇ ಫುಲ್ ಇನ್ನು ಎಷ್ಟು ಜನ ಆಗ್ಬೋದು ನೋಡಿ, ಎಷ್ಟು ಜನ ಕಾಣಿಸ. ಆಲ್ರೆಡಿ ತುಂಬ ಜನ ಪೂಜೆ ಮಾಡ್ಕೊಂಡು ವಾಪಸ್ಸು ಹೋಗಿದ್ದಾರೆ. ಇಲ್ಲಿ ನಾವು ಪನ್ ಪೂಜೆ ಎಲ್ಲ ಆದಮೇಲೆ ನಾವೇನು ಬಟ್ಟೆ ತಂದಿರ್ತೀವಿ, ಸೀರೆ ಇಟ್ಟಿ ಇಟ್ಟಿರ್ತೀವಲ್ಲ, ಆ ಸೀ ಆ ಸೀರೆನ ಉಟ್ಕೊಂಡು ನಾವು ಮನೆಗೆ ಹೋಗ್ಬೋದು. ಇಲ್ಲ ಅಂದರೆ ನಾವು ಬೇರೆ ಡ್ರೆಸ್ ಬಟ್ಟೆ ಹಾಕ್ಕೊಂಡು ಆ ಬಟ್ಟೆ ನಾವು ರಾತ್ರಿ ನಾವು ಮಲಗುವಾಗ ತಲೆ ಕೆಳಗಡೆ ಇಟ್ಕೊಂಡು ಮಲ್ಕೋಬೋದು. ಇಲ್ಲಿ ನಮ್ಗೆ ಹೊಸ ಸೀರೆ ತಗೊಳಕ್ಕಾಗಿಲ್ಲ ಅಂದರೆ ದೇವಸ್ಥಾನ ಹತ್ರನೇ ಮಾರ್ತಾ ಇರ್ತಾರೆ, ಅಲ್ಲೇ ತಗೊಂಡು ಅಲ್ಲೇ ಪೂಜೆ ಮಾಡ್ಕೋಬೋದು. ಸೀರೆ ಅಲ್ಲೇ ಮಾರ್ತಾ ಇರ್ತಾರೆ. ಹಾಗೆ ಅಲ್ಲೇ ಪ್ರಸಾದನೂ ಕೊಡ್ತಾ ಇರ್ತಾರೆ, ಅನ್ನ ಸಾರು ಎಲ್ಲನೂ ಮಧ್ಯಾಹ್ನದವರೆಗೂ ಮಾತ್ರನೇ ಕೊಡ್ತಾರೆ, ಆಮೇಲೆ ಕೊಡಲ್ಲ ಅಲ್ಲಿ ಪ್ರಸಾದ ಎಲ್ಲನೂ. ಇನ್ನು ಇಲ್ಲಿ ಬೇರೆ ದೇವಸ್ಥಾನ ಎಲ್ಲ ಇದಾವೆ, ಆಂಜನೇಯ ಸ್ವಾಮಿ, ಶನಿಮಹಾತ್ಮ ಸ್ವಾಮಿ ಎಲ್ಲ ಇದಾವೆ. ಬಟ್ gangamma ಮಾಡ್ಕೊಂಡು ಬಂದ್ಮೇಲೆನೆ ಇಲ್ಲಿ ಬೇರೆ ದೇವ್ರಿಗೆ ಹೋಗ್ಬೇಕು, ಮುಂಚೆನೆ ಈ ದೇವ್ರಿಗೆಲ್ಲ ಹೋಗ್ಬಾರ್ದು, ಅಲ್ಲಿ ಮಾಡ್ಕೊಂಡು ಬಂದ್ಮೇಲೆನೆ ಇಲ್ಲಿ ಹೋಗ್ಬೇಕು. ಸೊ ನಾನು ಇಲ್ಲಿ ಯಾಕೆ ಬಂದಿದ್ದು ಅಂದರೆ, ನನ್ಗೆ ನಮ್ಮ ಅತ್ತೆ ಹರಕೆ ಹೊತ್ಕೊಂಡಿದ್ರು. ಸೊ ನನಗೆ ಕೆನಡಾದಲ್ಲಿದ್ದೆ ಅಲ್ವಾ, ಅಲ್ಲಿ ಯಾರು ಹೆಲ್ಪ್ ಮಾಡೋರು ಇರಲಿಲ್ಲ ನಂಗೆ ಡೆಲಿವರಿ ಟೈಮಲ್ಲಿ. ಅದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ದಿರಂಗೆ ನಾರ್ಮಲ್ ಡೆಲಿವರಿ ಆಗಲಿ ಅಂತ ಹೇಳ್ಬಿಟ್ಟು ನಮ್ಮ ಅತ್ತೆ ಹರಕೆ ಹೊತ್ಕೊಂಡಿದ್ರಂತೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಬಂದು ನಾನು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ಅತ್ತೆ ಕೂದಲು ಕೊಡ್ತೀನಿ ಅಂತ ಅನ್ಕೊಂಡಿದ್ದಂತೆ, ಬಟ್ ಮನೆ ದೇವ್ರಿಗೆ ಫಸ್ಟ್ ಕೊಡಬೇಕಲ್ಲ, ಮನೆ ದೇವ್ರಿಗೆ ಕೊಟ್ಮೇಲೆ ಬೇರೆ ದೇವ್ರಿಗೆಲ್ಲ ಕೊಡಬೇಕು. ಅದಕ್ಕೆ ಇನ್ನು ಮನೆ ದೇವ್ರಿಗೆ ಕೊಟ್ಟಿರ್ಲಿಲ್ಲ ಇನ್ನು ನಾವು ಕೂದಲು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಕೊಡೋಣ ಹೇಳು ಅಂದ್ಬಿಟ್ಟು ಇವಾಗ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಇನ್ನು ನಮ್ಮ ಪೂಜೆ ಎಲ್ಲ ಮುಗಿದ್ಮೇಲೆ ಇನ್ನು ಮಕ್ಕಳಿಗೆ ಸ್ವಲ್ಪ ಅಲ್ಲಿ ಟಾಯ್ಸ್ ನೋಡಿದ್ಮೇಲೆ ಬೇಕು ಅಂತ ಬೇಕು ಅಂತಾರಲ್ಲ, ಇನ್ನು ಮಕ್ಕಳಿಗೆಲ್ಲ ಸ್ವಲ್ಪ ಟಾಯ್ಸ್ ಎಲ್ಲ ತಗೊಂಡು, ಇನ್ನು ತುಂಬ ಬಿಸಿಲಿತ್ತು. ಸೊ ಊಟ ಮಾಡಿಬಿಟ್ಟು ಇನ್ನು ತುಂಬ ಮನೆಗೆ ಹೋಗೋಣ ಅನ್ನೋ ಟೈಮಲ್ಲಿ ತುಂಬ ಬಿಸಿಲಿರೋದಕ್ಕೆ ಸ್ವಲ್ಪ ಶುಗರ್ ಕೇನ್ ಜ್ಯೂಸ್ ಆದರೂ ಕುಡಿದ್ಬಿಟ್ಟು ಮನೆಗೆ ಹೋಗೋಣ ಅಂತ ಶುಗರ್ ಕೇನ್ ಜ್ಯೂಸ್ ಕುಡಿದ್ಬಿಟ್ಟು ಮನೆಗೆ ಹೋಗ್ತಾ ಇದ್ವಿ. ಇಲ್ಲಿ ಪಾರ್ಕಿಂಗಿಗೆ ಎಲ್ಲದಕ್ಕೂ ತುಂಬ ಅನುಕೂಲ ಇದೆ. ಕಾರ್ ಕಾರ್ ಬಸ್ಸುಗಳಲ್ಲಿ ಸಹ ಬರ್ತಾರೆ. ಇಲ್ಲಿ ತುಂಬ ಜನ ಕೂದಲು ಕೊಡೋದಕ್ಕೆ ಬಸ್ಸುಗಳಲ್ಲೆಲ್ಲ ಬರ್ತಾ ಇರ್ತಾರೆ. ಕಾರು ಕಾರ್ ಪಾರ್ಕಿಂಗ್ಗೆ, ಬೈಕ್ ಪಾರ್ಕಿಂಗ್ಗೆ ಎಲ್ಲದಕ್ಕೂ ಅನುಕೂಲ ಇದೆ. ಸೊ ಫೈನಲಿ ನಾವು ಈವ್ನಿಂಗ್ ಮನೆಗೆ ಬಂದ್ಬಿಟ್ವಿ. ಸೊ ಸೊ ನೋಡಿದ್ರಲ್ಲ ಟೆಂಪಲ್ ಯಾವ ರೀತಿ ಇದೆ, ಯಾವ ರೀತಿ ಪೂಜೆ ಮಾಡೋದು ಅಂತ ಎಲ್ಲನೂ. ಸೊ ನಿಮ್ಗೇನಾದರೂ ಪ್ರಾಬ್ಲಮ್ ಇದ್ದರೆ ಒಂದು ಸತಿ ಹೋಗಿ ಬನ್ನಿ, ನಿಮಗೆಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗುತ್ತೆ ಅಲ್ಲಿ. ಸೊ ಇಷ್ಟೇ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.